Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಚಾಲಕನ ನಿಯಂತ್ರಣ ತಪ್ಪಿ ಕಿರು ಸೇತುವೆಗೆ ಡಿಕ್ಕಿ, ಹಳ್ಳಕ್ಕೆ ಬಿದ್ದ ಬಸ್ಸು, ತೆಂಗಿನ ಮರಕ್ಕೆ ಕಾರು ಡಿಕ್ಕಿ.
ಅಂಕೋಲಾ: ಬೆಳಗಾವಿಯಿಂದ ಅಂಕೋಲಾ ಮಾರ್ಗವಾಗಿ ಮಂಗಳೂರಿಗೆ ಪ್ರಯಾಣಿಕರನ್ನು ಕರೆದುಕೊಂಡು ಸಾಗುತ್ತಿದ್ದ ಖಾಸಗಿ ಬಸ್ಸೊಂದು ಚಾಲಕನ ನಿಯಂತ್ರಣ ತಪ್ಪಿ ಕಿರು ಸೇತುವೆ ಡಿಕ್ಕಿ ಹೊಡೆದು ಹಳ್ಳಕ್ಕೆ ಬಿದ್ದ ಘಟನೆ ತಾಲೂಕಿನ ಅಗಸೂರಿನ ಸಮೀಪ ಸೋಮವಾರ ನಸುಕಿನ ಜಾವ ಸಂಭವಿಸಿದೆ.
ವಿಕಿ, ವಿಕಿ. ನೀರು ಕುಡ್ದ. ನೀರು.
ತೆಂಗಿನಮರಕ್ಕೆ ಕಾರು ಡಿಕ್ಕಿ, ಓರ್ವ ಸ್ಥಳದಲ್ಲೇ ಸಾವು, ಓರ್ವನ ಸ್ಥಿತಿ ಗಂಭೀರ, ಇಬ್ಬರಿಗೆ ಗಾಯ. ಹೊನ್ನವಳ್ಳಿ ಗ್ರಾಮದ ಬೈರ, 35 ವರ್ಷ ಮೃತ ವ್ಯಕ್ತಿ. ಅರಕಲಗೂಡು ತಾಲೂಕಿನ ಹಿರೇಹಳ್ಳಿ ಗ್ರಾಮದ ಬಳಿ ಘಟನೆ. ಸ್ವಿಫ್ಟ್ ಕಾರಿನಲ್ಲಿ ಮೈಸೂರಿಗೆ ತೆರಳುತ್ತಿದ್ದ ಹೊನ್ನವಳ್ಳಿ ಗ್ರಾಮದ ನಾಲ್ವರು, ಕಾರು ಚಲಾಯಿಸುತ್ತಿದ್ದ ಟೆಂಪೋ ಟ್ರಾವೆಲ್ಸ್ ಮಾಲೀಕ ಬೈರ. ರಾಜ್ಯ ಹೆದ್ದಾರಿಯಲ್ಲಿ ಎದುರಿನಿಂದ ಬಂದ ಬೈಕ್ಗೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ತೆಂಗಿನ ಮರಕ್ಕೆ ಡಿಕ್ಕಿ ಹೊಡೆದಿದೆ. ತೆಂಗಿನ ಮರಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾದ ಕಾರು, ಡಿಕ್ಕಿ ರಭಸಕ್ಕೆ ನಜ್ಜುಗುಜ್ಜಾದ ಕಾರು, ಗಾಯಾಳುಗಳು ಅರಕಲಗೂಡು ತಾಲೂಕು ಆಸ್ಪತ್ರೆಗೆ ರವಾನೆ.
ಈಗ್ಲಿಂದ ಅಲ್ಲ, ಎಷ್ಟು ವರ್ಷದಿಂದ ಹೊಡೆದ ಗೊತ್ತಾ? ಓ, ಇನ್ ಯಾವ ಸ್ಪೀಡ್ ಐತಣ್ಣ ಇದು? ಓ, ಟೈರ್ ವೀಲ್ಗಳ ಕಿತ್ಕೊಂಡು ಹೋಗವಲ್ಲ ಇದು ಅಲ್ಲ.